ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ನೀಡಿದೆ. ಸ್ನೇಹಿತರೆ, ಯಾರ್ಯಾರು ಈ ಒಂದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿದ್ದೀರಾ ಅಂದ್ರೆ ರೇಷನ್ ಕಾರ್ಡ್ ಇದ್ದಂತವ್ರು, ಅಂದ್ರೆ ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರ, ಸೊ ಅಂತವ್ರು ನೋಡ್ಲೇಬೇಕಾದಂತ ಮಾಹಿತಿ. ಯಾಕಂದ್ರೆ ರಾಜ್ಯ ಸರ್ಕಾರ ಉಚಿತ ಅಕ್ಕಿ ಹಣವನ್ನ ಕೊಡೋದಕ್ಕೆ ಹೊಸ ರೂಲ್ಸ್ ಗಳನ್ನ ಜಾರಿಗೆ ತಂದಿದೆ. ಅಂದ್ರೆ ಇವತ್ತ ಮತ್ತೊಂದು ಹೊಸ ರೂಲ್ಸ್ ಬಂದಿದೆ. ಈ ರೂಲ್ಸ್ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಯಾಕಂದ್ರೆ ಯಾರ್ಯಾರು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿದ್ದಾರೆ ಅಂದ್ರೆ ಉಚಿತ ಅಕ್ಕಿ ಹಣವನ್ನ ಪಡಿತಾ ಇದ್ರ, ಸೊ ಯಾರಿಗೆ ಇದು ಅನುಕೂಲ ಆಗುತ್ತಪ್ಪ ಅಂತಂದ್ರೆ ಸಿಂಗಲ್ ಆಗಿ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಯಾರಿಗೆ ಹಣ ಬರುವಲ್ಲಿ ತೊಂದರೆ ಆಗ್ತಾ ಇದೆ ಅಥವಾ ಯಾರಿಗೆ ಹಣ ಬಂದಿಲ್ಲ, ಸೊ ಮತ್ತೆ ಹೆಚ್ಚಿನ ಒಂದು ಮುಂದಿನ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ರ, ಸೊ ಅವರಿಗೆಲ್ಲ ಇದು ಬಹಳಷ್ಟು ಹೊಸ ರೂಲ್ಸ್ ಏನಿದೆ ಅನುಕೂಲ ಆಗುತ್ತೆ. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರ್ಬೋದು, ಈಗ ಕೆಲವು ದಿನಗಳ ಹಿಂದೆನೆ ಅಂದ್ರೆ ಈಗ ಒಂದು 10 ದಿನ ಆಯ್ತು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಆದ್ರೆ ಕೆಲವ್ರಿಗೇನಾದ್ರೂ ಅಕ್ಕಿ ಹಣ ಬಂದಿಲ್ಲ ಡಿಸೆಂಬರ್ ತಿಂಗಳದ್ದು ಅಂತಂದ್ರೆ ನೀವು ಕಡ್ಡಾಯವಾಗಿ ನೋಡ್ಲೇಬೇಕು ಈ ಒಂದು ಮಾಹಿತಿಯನ್ನ. ಯಾಕಂದ್ರೆ ನಿಮಗೆ ಇದು ಒಂದು ಭರ್ಜರಿ ಗುಡ್ ನ್ಯೂಸ್. ಮತ್ತೆ ಅದ್ರ ಜೊತೆಗೆ ಇನ್ನು ಜನವರಿ ತಿಂಗಳದ್ದು ಯಾರ್ಯಾರು ಅಕ್ಕಿ ಹಣವನ್ನ ಪಡಿಬೇಕಂತಿದ್ರ, ಸೊ ಅಂತವ್ರು ಕೂಡ ನೋಡ್ಲೇಬೇಕು. ಮತ್ತೆ ನಿಮ್ಗೆ ಎಲ್ಲಿವರೆಗೆ ಏನಾದ್ರೂ ಅಕ್ಕಿ ಹಣ ಬರುವಲ್ಲಿ ಏನಾದ್ರೂ ತೊಂದರೆ ಆಗ್ತಾ ಇದ್ರೆ ಅಥವಾ ಹಣ ಬಂದಿಲ್ಲ ಕೆಲವು ತಿಂಗಳದ್ದು ಅಕ್ಕಿ ಹಣ ಅಂತಂದ್ರೆ, ಸೊ ಅಂತವ್ರು ಕೂಡ ನೋಡ್ಲೇಬೇಕು. ಯಾಕಂದ್ರೆ ಆ ರೀತಿಯಾದಂತ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ರಾಜ್ಯ ಸರ್ಕಾರ ಕೊಟ್ಟಿದೆ. ಮತ್ತೆ ಈ ಒಂದು ಉಚಿತ ಅಕ್ಕಿ ಹಣವನ್ನ ಪಡೆಯೋದಕ್ಕೆ ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದೆ. ಹಾಗಾದ್ರೆ ರಾಜ್ಯ ಸರ್ಕಾರ ಏನಿದು ಹೊಸ ರೂಲ್ಸು, ಯಾಕೆ ಗುಡ್ ನ್ಯೂಸ್, ಯಾವ ರೀತಿ ಗುಡ್ ನ್ಯೂಸ್ ಆಗುತ್ತೆ, ನಿಮಗೆ ಹಣ ಬಂದಿಲ್ಲ ಅಂದ್ರೆ ಯಾವ ರೀತಿ ನಿಮಗೆ ಸರ್ಪ್ರೈಸ್ ಆಗುತ್ತೆ ಇದು, ಮತ್ತೆ ಏನ್ ಗುಡ್ ನ್ಯೂಸ್ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚಿತವಾಗಿ ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ವಿಡಿಯೋ ನೋಡಂತವ್ರು ದಯವಿಟ್ಟು ಒಂದೊಂದು ಲೈಕ್ ಅನ್ನ ಮಾಡ್ತಾ ಹೋಗಿ. ಯಾಕಂದ್ರೆ ಒಂದು ಲೈಕ್ ಮಾಡೋದ್ರಿಂದ ನಮಗೆ ಪ್ರೋತ್ಸಾಹ ಜಾಸ್ತಿ ಆಗುತ್ತೆ, ಮತ್ತೆ ಜೆನ್ಯೂನ್ ಕಂಟೆಂಟ್ ಅನ್ನ ನಾವು ನಿಮಗೆ ಕೊಡೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇರ್ತೀವಿ. ಸೊ ಹಾಗಾದ್ರೆ ಬನ್ನಿ, ಈ ಒಂದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಏನು ಅನ್ನೋದನ್ನ, ಹೊಸ ರೂಲ್ಸ್ ಏನು ಅನ್ನೋದನ್ನ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಖುದ್ದಾಗೆ ರಾಜ್ಯ ಸರ್ಕಾರ ಒಂದು ಆದೇಶವನ್ನ ಹೊರಡಿಸಿರುವಂತದ್ದು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಗೆ. ಇದು ಒಂದು ಲೇಟೆಸ್ಟ್ ಸುದ್ದಿ ಆಗಿರುತ್ತೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ನೀಡಿರುವಂತ ಒಂದು ಹೊಸ ಅಪ್ಡೇಟ್ ಇದು. ಸ್ನೇಹಿತರೆ, ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಈಗ ಏನು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣವನ್ನ ನೀವು ಪಡಿತಾ ಇದ್ದೀರಾ ಅಂದ್ರೆ ಕೆಲವರಿಗೆ ಈಗ ಆಲ್ಮೋಸ್ಟ್ ಏನಿದೆ 60% ಜನಗಳಿಗೆ ಈ ಒಂದು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿದೆ. ಆದ್ರೆ ಇನ್ನು ಕೆಲವರಿಗೆ ಮಾತ್ರ ಒಂದು 40% ಜನರಿಗೆ ಈ ಒಂದು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲ. ಸೊ ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಕೆಲವರಿಗೆ ಈ ಒಂದು ರೇಷನ್ ಕಾರ್ಡ್ ಗಳನ್ನ ತಿದ್ದುಪಡಿ ಮಾಡಿರ್ತಾರೆ, ಸೊ ಅಂತವ್ರಿಗೆ ಅಕ್ಕಿ ಹಣ ಬಂದಿರೋದಿಲ್ಲ. ಮತ್ತೆ ಅದ್ರ ಜೊತೆಗೆ ಕೆಲವೊಂದು ತಾಂತ್ರಿಕ ದೋಷಗಳಿಂದ ಆಗಿರ್ಬೋದು, ಮತ್ತೆ ರಿಜೆಕ್ಟ್ ಆದಂತ ಅಪ್ಲಿಕೇಶನ್ಗಳಾಗಿರ್ಬೋದು, ಈ ರೀತಿಯಾಗಿ ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಂದಿರೋದಿಲ್ಲ, ಸೊ ಅಂತವ್ರಿಗೆಲ್ಲ ಇದೊಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಲ್ಲಿ ಮೇನ್ ಟಾಪಿಕ್ ಏನಪ್ಪಾ ಅಂತಂದ್ರೆ ಗುಡ್ ನ್ಯೂಸ್ ಏನು ಅನ್ನೋದನ್ನ ತಿಳಿಸ್ಕೊಟ್ಬಿಡ್ತೀನಿ ಸ್ನೇಹಿತರೆ. ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಏನ್ ತಿಳಿಸಿದಪ್ಪ ಅಂತಂದ್ರೆ, ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಂದಿರೋದಿಲ್ಲ, ಸೊ ಅಂತವ್ರು ಈ ಕೆಲಸವನ್ನ ಕೂಡ್ಲೆ ಮಾಡ್ಕೊಳ್ಬೇಕು. ಅಂದ್ರೆ ನಿಮಗೆ ಉಚಿತವಾದಂತ ಅಕ್ಕಿ ಹಣ ಬರ್ಬೇಕಾದ್ರೆ ಈ ಕೆಲಸವನ್ನ ಮಾಡಿದ್ರೆ ನಿಮಗೆ ಇಮಿಡಿಯೇಟ್ಲಿ ಆಗಿ ಹಣ ಬರುತ್ತಂತೆ. ಅಂದ್ರೆ ಏನಪ್ಪಾ ಅಂತಂದ್ರೆ, ನೀವು ನಿಮ್ಮ ಹತ್ತಿರದ ಸ್ಟೋರ್ಗಳೇನಿರ್ತವೆ, ಅಂದ್ರೆ ನಿಮ್ಮ ಸೊಸೈಟಿಗಳೇನಿರ್ತವೆ, ಆಹಾರ ಧಾನ್ಯಗಳನ್ನ ಎಲ್ಲಿ ಪಡಿತಿರ್ತಾರ ಆ ಒಂದು ಸ್ಟೋರ್ಗೆ ಹೋಗಿ ಅಲ್ಲಿ ನಿಮಗೆ ಒಂದು ಲಿಸ್ಟ್ ಅನ್ನ ಕಳಿಸಿದ್ದಾರೆ. ಅಂದ್ರೆ ಯಾರ್ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬಂದಿಲ್ಲ, ಸೊ ಅಂತವರ ಲಿಸ್ಟ್ ಅನ್ನ ಕಳಿಸಿರ್ತಾರೆ. ಒಂದ್ ವೇಳೆ ನಿಮ್ಗೆ ಆ ಲಿಸ್ಟ್ ಅಲ್ಲಿ ಹೆಸರು ಇಲ್ಲ ಅಂದ್ರೂ ಕೂಡ ನಿಮಗೆ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ನಿಮ್ಮ ಸ್ಟೋರ್ ನಲ್ಲಿ ಏನಿರ್ತಾರೆ ಅವ್ರಿಗೆ ಹೇಳಿದ್ರೆ ಸಾಕು. ಈ ರೀತಿಯಾಗಿ ನಿಮ್ಗೆ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತಂದ್ರೆ ನಿಮಗೆ ಅವರು ಹೇಳ್ತಾರೆ ಏನ್ ಮಾಡ್ಬೇಕು ಅನ್ನೋದನ್ನ. ಯಾಕಂದ್ರೆ ಆಲ್ರೆಡಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅವ್ರಿಗೆ ಈ ಮಾಹಿತಿಯನ್ನ ತಿಳಿಸಿದೆ. ಆ ಒಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ನಿಮಗೆ ಅಲ್ಲಿ ಕೇಳಿದಾಗ ನಿಮಗೆ ಅವ್ರು ಏನ್ ಮಾಡ್ತಾರೆ, ನೀವು ಪೋಸ್ಟ್ ಆಫೀಸ್ ನಲ್ಲಿ ಒಂದು ಹೋಗಿ ಅಕೌಂಟ್ ಅನ್ನ ತೆಗೆಸ್ಕೊಳ್ಳಿ ಅಂತ ಹೇಳ್ತಾರೆ. ಅಂದ್ರೆ ಇದು ಹೊಸ ರೂಲ್ಸ್ ಸ್ನೇಹಿತರೆ ಇದು. ಯಾಕಪ್ಪ ಅಂತಂದ್ರೆ ಯಾರ್ಯಾರಿಗೆ ಈ ಒಂದು ಉಚಿತ ಅಕ್ಕಿ ಹಣ ಬರುವಲ್ಲಿ ತೊಂದರೆ ಆಗ್ತಾ ಇದೆ ಅಂತವ್ರಿಗೆ ಮಾಡಿರುವಂತ ಒಂದು ಹೊಸ ರೂಲ್ಸ್ ಇದು. ಇನ್ನು ಉಳಿದಂತ ಜನಕ್ಕೆ ಅನ್ವಯ ಆಗೋದಿಲ್ಲ ಇದು. ಏನಪ್ಪಾ ಅಂತಂದ್ರೆ, ನೀವು ಪೋಸ್ಟ್ ಆಫೀಸ್ ನಲ್ಲಿ ಅಕೌಂಟ್ ಮಾಡಿದ್ರೆ ಸಾಕು, ನಿಮಗೆ ಅವರು ಒಂದು ಮೊಬೈಲ್ ನಲ್ಲಿ ಆಪ್ ಹಾಕ್ತಾರೆ. ಆ ಒಂದು ಆಪ್ ಅನ್ನ ತಂದು ನೀವು ಮತ್ತೆ ಸ್ಟೋರ್ ನಲ್ಲಿ ತೋರಿಸ್ಬೇಕು. ಈ ರೀತಿಯಾಗಿ ನೀವು ಹೇಳ್ದಾಗೆ ನಾವು ಅಕೌಂಟ್ ಅನ್ನ ಓಪನ್ ಮಾಡಿದೀವಿ ಅಂತ ಹೇಳಿದಾಗ ಅವರು ಪ್ರತಿ ತಿಂಗಳ ಏನ್ ಮಾಡ್ತಾರೆ, ಅದರಲ್ಲಿ ಒಂದು ಆಪ್ ನಲ್ಲಿ ಸ್ಕ್ಯಾನರ್ ಇರುತ್ತೆ, ಆ ಸ್ಕ್ಯಾನ್ ಅನ್ನ ಮಾಡಿ ನಿಮ್ಮ ಅಕೌಂಟ್ಗೆ ನೇರವಾಗಿ ಹಣವನ್ನ ಜಮಾ ಮಾಡ್ತಾರೆ. ಸೊ ಈ ರೀತಿಯಾದಂತಹ ರಾಜ್ಯ ಸರ್ಕಾರ ಏನಿದೆ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದೆ. ಯಾರ್ಯಾರಿಗೆ ಹಣ ಬರ್ತಾ ಇಲ್ಲ ಅಥವಾ ಉಚಿತ ಅಕ್ಕಿ ಹಣವನ್ನು ಪಡೆಯುವಲ್ಲಿ ತೊಂದರೆ ಆಗ್ತಾ ಇದೆ ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿಯನ್ನ ಮಾಡಿ ನಿಮ್ಗೆ ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂದ್ರೆ ಅಂತವ್ರು ದಯವಿಟ್ಟು ಈ ಒಂದು ಪ್ರಯತ್ನವನ್ನ ಮಾಡಿ, ನಿಮ್ಮ ಸ್ಟೋರ್ಗಳಲ್ಲಿ ಎನ್ಕ್ವೈರಿ ಮಾಡಿ. ಈ ರೀತಿಯಾಗಿ ನಿಮ್ಗೆ ಹಣ ಬರೋದಕ್ಕೆ ಅವರು ವ್ಯವಸ್ಥೆಯನ್ನ ಮಾಡಿಕೊಡ್ತಾರೆ.